ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. KR ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಇವತ್ತಿನ ನಮ್ಮ KR ಚಾನಲ್ನಲ್ಲಿ ವೆರೈಟಿ ಉಪ್ಪಿನಕಾಯಿ ರೆಸಿಪಿನ ಹೇಳಿಕೊಡ್ತಾ ಇದ್ದೇನೆ. ಸಾಧಾರಣವಾಗಿ ಮಾವಿನಕಾಯಿ, ನೆಲ್ಲಿಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ ಎಲ್ಲರೂ ಮಾಡಿರ್ತೀರ. ಈ ಉಪ್ಪಿನಕಾಯಿ ಒಮ್ಮೆ ಮಾಡಿ ನೋಡಿ, ಸಖತ್ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ತುಂಬ ಈಸಿಯಾಗಿ ಮಾಡಬಹುದು, ಮಾಡಿದ ತಕ್ಷಣ ತಿನ್ನಬಹುದು. ಹಾಗಾದರೆ ಬನ್ನಿ, ಮಾಡುವ ವಿಧಾನ, ಬೇಕಾಗುವ ಪದಾರ್ಥಗಳು ನೋಡೋಣ. ಈ ಉಪ್ಪಿನಕಾಯಿ ಮಾಡೋಕ್ಕೆ ನಾನಿಲ್ಲಿ ಧಾರೆ ಹುಳಿ ತಗೊಂಡಿದ್ದೀನಿ. ಧಾರೆ ಹುಳಿ, ನಕ್ಷತ್ರದ ಹುಳಿ, ಸ್ಟಾರ್ ಫ್ರೂಟ್ ಅಂತ ಇಂಗ್ಲೀಷ್ನಲ್ಲಿ ಕರೀತಾರೆ. ಈ ಧಾರೆ ಹುಳಿನ ಕ್ಲೀನಾಗಿ ತೊಳೆದು ಒರೆಸಿ ದಂಟನ್ನು ತೆಗೆದು ನಂತರ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಉಪ್ಪಿನಕಾಯಿಗೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಬಹುದು. ಕಟ್ ಮಾಡಿರುವಂತಹ ಧಾರೆ ಹುಳಿಗೆ 4 ಸ್ಪೂನಿನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಪುಡಿ ಉಪ್ಪು ಹಾಕಿದ್ದೇನೆ. ಪುಡಿ ಉಪ್ಪು ಹಾಕಿದರೆ ಬೇಗ ಕರಗುತ್ತೆ. ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಧಾರೆ ಹುಳಿ ಹುಳಿ ಇರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ನಂತರ ಸೌಂಟು ಬಿಸಿಗಿಟ್ಟು ಸೌಂಟಿಗೆ ಅರ್ಧ ಸ್ಪೂನಿನಷ್ಟು ಮೆಂತೆ, 1 ಸ್ಪೂನಿನಷ್ಟು ಸಾಸಿವೆ ಹಾಕಿ ಇದನ್ನು ಕೆಂಪಗಾಗುವ ತನಕ ಹುರಿಬೇಕು. ಸಾಸಿವೆ ಚಟಪಟ ಅಂತ ಸಿಡಿದು ಮೆಂತೆ ಕೆಂಪಗಾಗುತ್ತೆ ನೋಡಿ, ಇದು ಆಗಿದೆ. ಇದು ತಣ್ಣಗಾದ ಮೇಲೆ ಈ ರೀತಿ ಪುಡಿ ಮಾಡಿಕೊಳ್ಬೇಕು. ಈ ಪುಡಿ ಆಗೋದ್ರೊಳಗೆ ಧಾರೆ ಹುಳಿಗೆ ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಕೊಂಡಿದೆ ನೋಡಿ. ನಂತರ ನಾವು ಪುಡಿ ಮಾಡಿರುವಂತಹ ಮೆಂತೆ ಮತ್ತು ಸಾಸಿವೆನ ಹಾಕ್ಕೊಳ್ಬೇಕು. ಹಾಗೆ ಖಾರದ ಪುಡಿ ಹಾಕಿದ್ದೇನೆ. ಖಾರದ ಪುಡಿ ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 4 ಸ್ಪೂನಿನಷ್ಟು ಖಾರದ ಪುಡಿ ಹಾಕಿದ್ದೇನೆ. ಈ ಎರಡೂ ಪದಾರ್ಥಗಳು ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ 3 ಸ್ಪೂನಿನಷ್ಟು ಕೊಬ್ಬರಿ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಸ್ಟವ್ ಆಫ್ ಮಾಡಿ ಇದಕ್ಕೆ ಇಂಗಿನ ಪುಡಿ ಹಾಕಬೇಕು. ನಾನಿಲ್ಲಿ 1/4 ಸ್ಪೂನಿನಷ್ಟು ಇಂಗಿನ ಪುಡಿ ಹಾಕಿದ್ದೇನೆ. ಇಂಗಿನ ಪುಡಿ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಎಣ್ಣೆ ಪೂರ್ತಿಯಾಗಿ ತಣ್ಣಗಾದ ನಂತರ ಉಪ್ಪಿನಕಾಯಿಗೆ ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ. ಈ ಉಪ್ಪಿನಕಾಯಿ ಮಾಡಿದ ತಕ್ಷಣ ತಿನ್ನಬಹುದು. ಬೇರೆ ಉಪ್ಪಿನಕಾಯಿ ಥರ ಇದು ಟೈಮ್ ತಗೊಳ್ಳಲ್ಲ, ಹಾಗೆ ರುಚಿಯಾಗಿ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಧಾರೆ ಹುಳಿ ಕಾಯಲ್ಲಿ ಉಪ್ಪಿನಕಾಯಿ ಮಾಡಬೇಕು, ಹಣ್ಣಾದರೆ ಉಪ್ಪಿನಕಾಯಿಗೆ ಚೆನ್ನಾಗಿರಲ್ಲ. ನಮ್ಮ ಕಡೆ ಇದನ್ನು ಕಟ್ ಮಾಡಿ ಉಪ್ಪು ನೀರಲ್ಲಿ ಹಾಕಿ ಇಡ್ತಾರೆ. ಈ ರೀತಿ ಉಪ್ಪು ನೀರಲ್ಲಿ ಹಾಕಿ ಇಡೋದ್ರಿಂದ ಇದು ಬೇಗ ಕೆಡಲ್ಲ. ಇದನ್ನು ಯಾವಾಗ ಬೇಕಾದರೂ ನಾವು ಉಪಯೋಗಿಸಬಹುದು. ಈ ಉಪ್ಪಿನಕಾಯಿನ ನೀವು ಬಾಟಲಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ 2 ತಿಂಗಳು ಇದು ಕೆಡಲ್ಲ.
ಈ ಧಾರೆ ಹುಳಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಫ ಗೂಡು ಕಟ್ಟಿದವಾಗ, ಕಫ ಗಟ್ಟಿಯಾದವಾಗ ಇದನ್ನು ಡೈರೆಕ್ಟಾಗಿ ಹಾಗೆ ತಿಂದರೆ ಕಫ ಕರಗುತ್ತೆ ಅಂತ ಹೇಳ್ತಾರೆ. ಮೈ ಮೇಲೆ ಅಮ್ಮ ಬಿದ್ದವಾಗ ಇದನ್ನು ತಿನ್ನೋದ್ರಿಂದ ಬೇಗ ಒಣಗಿ ಕಡಿಮೆ ಆಗುತ್ತೆ ಅಂತಲೂ ಹೇಳ್ತಾರೆ. ಜ್ವರ ಬಂದು ಬಾಯಿ ರುಚಿ ಇಲ್ಲದೆ ಇರುವಾಗ ಈ ಉಪ್ಪಿನಕಾಯಿ ಒಳ್ಳೆ ರುಚಿ ಕೊಡುತ್ತೆ. ಸಕ್ಕರೆ ಕಾಯಿಲೆ ಇದ್ದವರು ಇದನ್ನು ತಿನ್ನೋದು ತುಂಬಾ ಒಳ್ಳೆಯದು. ಮಕ್ಕಳಂತೂ ಇದಕ್ಕೆ ಖಾರದ ಪುಡಿ ಉಪ್ಪು ಹಾಕಿ ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ತುಂಬ ರುಚಿಯಾಗಿ ದಿಢೀರಂತ ಮಾಡುವ ಧಾರೆ ಹುಳಿ ಉಪ್ಪಿನಕಾಯಿನ. ಧಾರೆ ಹುಳಿ ಸಿಕ್ಕಿದ್ರೆ ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends.